ಕರ್ನಾಟಕ ರಾಜ್ಯ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗದ ಕಾಯಂ ಸಂಚಾರಿ ಪೀಠ ಉದ್ಘಾಟನೆ ಮಾಡಿದ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವ ಕೆಎಚ್ ಮುನಿಯಪ್ಪ. ಎಚ್.ಕೆ. ಪಾಟೀಲ್ ಸಭಾಂಗಣದಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಚಿವರು, ಕರ್ನಾಟಕದಲ್ಲಿ ಒಂದು ರಾಜ್ಯ ಆಯೋಗದೊಂದಿಗೆ 33 ಜಿಲ್ಲಾ ಆಯೋಗಗಳನ್ನು ಸ್ಥಾಪಿಸಲಾಗಿದೆ. ಗ್ರಾಹಕರಿಗೆ ಪರಿಹಾರ ದೊರಕಿಸುವ ಸಲುವಾಗಿ ಪ್ರತಿ ಮಾಹೆಯಲ್ಲಿ ಎರಡು ಬಾರಿ ಲೋಕ ಅದಾಲತ್ ನಡೆಸಲು ತೀರ್ಮಾನಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಸಚಿವರು ಸತೀಶ್ ಜಾರಕಿಹೊಳಿ, ಕಾನೂನು ಸಚಿವ ಎಚ್.ಕೆ. ಪಾಟೀಲ್, ಮಾಜಿ ಮುಖ್ಯಮಂತ್ರಿ ಬೆಳಗಾವಿ ಸಂಸದರಾದ ಜಗದೀಶ್ ಶೆಟ್ಟರ್, ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಆಯೋಗ ರಿಜಿಸ್ಟ್ರಾರ್ ಮಲ್ಲಿಕಾರ್ಜುನ್ ಈಶ್ವರಪ್ಪ ಕಮತಗಿ, ಆಹಾರ ಇಲಾಖೆ ಉಪನಿರ್ದೇಶಕ ಮಲ್ಲಿಕಾರ್ಜುನ್ ನಾಯಕ್ ಹಾಗೂ ಇತರ ಸಿಬ್ಬಂದಿ ಉಪಸ್ಥಿತರಿದ್ದರು.
ಬಹುದಿನಗಳ ಬೇಡಿಕೆ ಭಾಗದ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗ ಆಗಬೇಕಂತ ಸುಮಾರು ದಿನಗಳ ಈ ಭಾಗದ ವಕೀಲರ ಬೇಡಿಕೆ ಹೋರಾಟ ಆಗಿತ್ತು. ಕಳೆದ ಸುಮಾರು ದಿನಗಳ ಹಿಂದೆ ಇದು ಮಂಜೂರಾಗಿ ಜಾಗದ ಕೊರತೆಯಿಂದ ಅದಕ್ಕೆ ಒಂದು ಶಾಶ್ವತವಾದ ಕಟ್ಟಡ ಬೇಕಾಗಿತ್ತು ನ್ಯಾಯಾಲಯಗಳು ನಡೆಸಲಿಕ್ಕೆ. ಅದು ಭಾಳಷ್ಟು ಸಾರಿ ನಾವೆಲ್ಲ ಪ್ರಯತ್ನ ಪಟ್ಟರು ಕೂಡ ಅದಕ್ಕೆ ಕಾಲ ಕೂಡಿ ಬಂದಿರಲಿಲ್ಲ. ಮೊನ್ನೆ ತಮ್ಮ ಒಂದು ನಿಯೋಗ ಬಂದಾಗ ನಮ್ಮ ಜಿಲ್ಲಾಧಿಕಾರಿಗಳು ಇದಕ್ಕೆ ಪೂರಕವಾಗಿ ಸ್ಪಂದಿಸಿ ಒಂದು ಜಾಗನ ಗುರುತು ಮಾಡಿಕೊಡೋ ಜೊತೆಗೆ ಅದಕ್ಕೆ ಬೇಕಾಗುವಂಥ ಫರ್ನಿಚರ್ಗಳನ್ನು ಕೂಡ ನಮ್ಮ ಜಿಲ್ಲಾಧಿಕಾರಿಗಳು ಜಿಲ್ಲಾಡಳಿತದಿಂದ ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ತಮ್ಮ ಹೋರಾಟದಿಂದ ಈ ಪೀಠ ಬರಲಿಕ್ಕೆ ಸಾಕಷ್ಟು ಹೋರಾಟ ಮಾಡಿದ್ರಿ. ಸರ್ಕಾರದ ಮೇಲೆ ಒತ್ತಡ ತರುವಂಥ ಎಷ್ಟು ವಕೀಲ ಎಷ್ಟು ವರ್ಷ ಆಯ್ತು? ಯಾವಾಗ ಹೋರಾಟ ಇದು ಪ್ರಾರಂಭ? 20ರಲ್ಲಿ ಹೋರಾಟ ಆಗಿ 4 ವರ್ಷ ಆಯಿತು. 4 ವರ್ಷ ನಂತರ ತಮ್ಮ ಸ್ಪಂದನೆಗೆ DC ಅವರು ಮಾಡೋದ್ರಿಂದ ಒಂದು ಜಾಗ ಸಿಕ್ಕಿದೆ. ಅದಕ್ಕೂ ಪೀಠೋಪಕರಣಗಳು ಕೂಡ ಕೊಡುವಂಥ ಪ್ರಯತ್ನ ಮಾಡಿದ್ವಿ. ಆದಷ್ಟು ಇನ್ನು ಬೇಗ ತಕ್ಷಣ ಇದು ಪ್ರಾರಂಭ ಆಗಲಿಕ್ಕೆ ಎಲ್ಲರ ಸಹಕಾರ ಭಾಳ ಅವಶ್ಯಕತೆ ಇದೆ. DPR ಇರ್ಬೋದು, ಸರ್ಕಾರ ಇರ್ಬೋದು, ಸಂಬಂಧಪಟ್ಟ ಇಲಾಖೆಗಳಿರ್ಬೋದು, ಜಿಲ್ಲಾಡಳಿತ ಖಂಡಿತವಾಗಿ ಅದು ಸಹಕಾರದಿಂದ ಆದಷ್ಟು ಬೇಗ ನೆರವು ಮೂಲಕ ನಮ್ಮ ಭಾಗದ ಜನರಿಗೆ ಅದು ಅನುಕೂಲ ಆಗಬೇಕನ್ನೋ ಅಷ್ಟೇ ಆಶಯವನ್ನು ವ್ಯಕ್ತ ಮಾಡ್ತಾ, ಬೆಳಗಾವಿ ಭಾಳಷ್ಟು ಶರವೇಗದಲ್ಲಿ ಬೆಳೀತಾ ಇದೆ. ಅದಕ್ಕೂ ಈ ಕಟ್ಟಡ, ಈ ಸಂಚಾರಿ ಪೀಠ ಕೂಡ ಒಂದು ಕಾರಣ ಇರ್ಬೋದು. ಹಲವಾರು ಉದ್ಯಮಗಳೇ ಬರ್ತಾ ಇದೆ. ಬೆಂಗಳೂರು ನಂತರ ಅತಿ ದೊಡ್ಡ ನಗರ ಆಗಿ ಬೆಳೀತಾ ಇರೋದು ಸಂತೋಷ. ಅದಕ್ಕೆ ಬೇಕಾಗುವಂಥ ಮೂಲಭೂತ ಸೌಕರ್ಯಗಳನ್ನು ಕೂಡ ನಮ್ಮ ಸರ್ಕಾರ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತದೆ.
ವರದಿ ರತ್ನಾಕರ್ ಗೌಂಡಿ, ಬೆಳಗಾವಿ.